ನಮಸ್ಕಾರ. ಇವತ್ತಿನ ಎಪಿಸೋಡು ಅಸ್ತಮ. ಯಾರಿಗೆ ಅಸ್ತಮ ಇದೋ ಅವರಿಗೆ ಕಲರ್ ಥೆರಪಿಯಿಂದ ಅದನ್ನು ಹೇಗೆ ಗುಣಪಡಿಸೋದು ಅಂತ ನೋಡೋಣ. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಪಿಂಕು, ಮತ್ತೊಂದು ಸ್ಕೈ ಬ್ಲೂ, ಮತ್ತೊಂದು ಯೆಲ್ಲೋ. ಈ ಮೂರು ಕಲರಿಂದ ಅಸ್ತಮ ರೋಗವನ್ನು ಗುಣಪಡಿಸ್ಬೋದು. ಹೇಗಂದರೆ, ಎಡಗೈ ತೋರ್ಬೆರಳು ಮೊದಲನೇ ಜಾಯಿಂಟು, ಈ ಜಾಯಿಂಟ್ ಕೆಳಗಡೆ ಇಲ್ಲಿ ಹಚ್ಬೇಕು ಸ್ಕೈ ಬ್ಲೂ. ಈ ಜಾಯಿಂಟ್ ಕೆಳಗಡೆ ಈ ಥರ ಸ್ಕೈ ಬ್ಲೂ ಕಲರ್ ಹಚ್ಬೇಕು. ಎಡಗೈ ತೋರ್ಬೆರಳು ಈ ಕೆಳಗೆ ಸೆಂಟ್ರಲ್ಲಿ ಇಲ್ಲಿ ಇದೆ, ಈ ಥರ ಹಚ್ಬೇಕು ಸ್ಕೈ ಬ್ಲೂ. ಅದೇ ರೀತಿ ಇದೇ ಎಡಗೈ ಉಂಗುರದ ಬೆರಳು ಮಧ್ಯ ಜಾಯಿಂಟಿಗೆ ಪಿಂಕು. ಇದು ಎಡಗೈ ಉಂಗುರದ ಬೆರಳು, ಇದು ಮೊದಲ ಜಾಯಿಂಟ್ ಕೆಳಗಡೆ ಇಲ್ಲಿ ಪಿಂಕ್ ಹಚ್ಬೇಕು. ಈ ಥರ ಪಿಂಕ್ ಹಚ್ಬೇಕು. ಈ ರೀತಿ ಪಿಂಕ್. ಮತ್ತೊಂದು ಬಲಗೈ ತೋರ್ಬೆರಳು, ಬಲಗೈ ತೋರ್ಬೆರಳು ಮೊದಲನೇ ಜಾಯಿಂಟ್ ಕೆಳಗಡೆ ಬಲಗೈ ತೋರ್ಬೆರಳು, ಇದು ಇದೇ ರೀತಿ ಬಲಗೈ ತೋರ್ಬೆರಳು ಮೊದಲನೇ ಜಾಯಿಂಟ್ ಯೆಲ್ಲೋ, ಈ ರೀತಿ ಎಲ್ಲ ಹಚ್ಬೇಕು. ಈ ರೀತಿ ಹಚ್ತಾ ಬಂದರೆ ಅಸ್ತಮ ಕಾಯಿಲೆಯನ್ನು ಗುಣಪಡಿಸ್ಬೋದು. ಈ ರೀತಿ ಡೈಲಿ ಹಚ್ತಾ ಇರಬೇಕು. ಅದು ಎಷ್ಟು ದಿನ ಅಂದರೆ ನಿಮ್ಗೆ ಕಡಿಮೆ, ಅದು ಕಡಿಮೆ ಅಸ್ತಮ ಕಡಿಮೆ ಆಗೋವರೆಗೂ ಹಚ್ತಾ ಬಂದರೆ ಅಸ್ತಮ ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.